ಅಂತೇಳಿ ನಿಮ್ ಊರಿಗೆ ಬಂದೆವು 51 ವರ್ಷ. ನಾ ಮೊದಲೇ ಹೇಳಿನಿ, ನೀವು ಎಟ್ಟೆ ಮಾಡುದಲ್ಲ.
ನಾವ್ ಎಟ್ಟ ಮಾಡ್ಕೊಳಕ ಹಾದಿಗೆ ಹಾದಿವಿ ನಾವು.
ಇವತ್ತು ನಾ ತಪ್ಪಬಹುದು ಕರೆ ನೀವು ತಪ್ಪೇಡತ್ತೀನಿ. ನಮ್ಮ ಮಟ್ಟ ಮನಿ ಒಳಗೆ ಭೂತಾಳ ಸಿದ್ಧಗೆ ಜೋಳಿಗೆ ಅಂತೇಳಿ ನೀವು ಸಿದ್ಧ ಮಾಡ್ರಿ, ನಿಮಗ್ ಕೈ ಮುಗಿದು ಹೋಗ್ತಾನ ಇವತ್ತು.
ಹೌದು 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 ಹೌದು.
ನಿಮ್ ಬೊಕ್ಕಾನೆ ಬ್ಯಾಡ ನನಗ. ಹಲೋ, ಇಲ್ಲಿಯವರೆಗೆ ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಸಾಗಿ ಬಂದದ.
ಉದ್ಕಡ್ತವ್ರ ಹೆಂಗದಿರ? ಹೌದು
ನಮ್ಮ ಕುಲಕರ್ಣಿ ದಾದಾಜಿ ಅವರು ಮತ್ತ ಹಿನ್ನೆಲೆ ನಮ್ಮ ಮಾತಾಡ್ತಕ್ಕಂತ ಸಿರ್ಸೈಲಣ್ಣವರು ಬಹಳ ಚಂದ ಪ್ರಶ್ನೆಗಳನ್ನ ಕೇಳಿ ಇಲ್ಲಿವರೆಗೆ ಸಿದ್ಧರ ಸಿದ್ಧಾಂತಕ್ಕೆ ಬಹಳ ಚಂದ ಸಾಗಿ ಬಂದದ.
ಹೌದು ಹೌದು ಹೌದು.
ನಾ ದಾದಾಜಿ ಅವ್ರಿಗೆ ಒಂದು ವಿನಂತಿ ಏನದ ಅಂತ ಕೇಳಿದೆ ಅಂತಂದ್ರ, ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ಅಮೋಘ ಸಿದ್ಧನ ಸೇವಕ ಬೈಲ ಭೂತಾಳ ಸಿದ್ಧ, ಅವಾಗ ಸವಾ ಒಕ್ಕಲ ಉಕ್ಕಿನ ಟೊಣಿಪದ, ಅವನಿಗೆ ಜೋಳಿಗಿಲ್ಲ, ಅವನಿಗೆ ಯಾರು ಅನ್ನ ನೀಡಿಲ್ಲ ಅಂತೇಳಿ ನನ್ನ ವಾದದ ಅಂತೇಳಿ ನಾ ದಾದಾಜಿ ಅವ್ರಿಗೆ ಹೇಳಿದೆ.
ಏನಂತ ಕೇಳಿದ್ರಿ? ಹೌದು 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 ಹೌದು
ದಾದಾಜಿ ಅವರ ತರ 51 ವರ್ಷ ಸತ್ಯಸಂಗದಾಗ ಸೇವಾ ಮಾಡಿ, ಅದ್ರಾಗ ನಮ್ಮ ಸಿರ್ಸಲ್ ಅಣ್ಣ ಆತನ ಬುಕ್ಕಾದಾಗ ಪುಟ್ಟ ಪೇಜ್ ಅದ ಅಂತೇಳಿ
ಹೌದು. ಏನಂತಾರು? ಸಿಕ್ಕಾದ ಸಿಕ್ಕ
ಸಿಕ್ಕಾದ ತರ ಸಿರ್ಸಲನ ಬಹಳ ಸಿಕ್ಕಾದವು ಸಿದ್ಧರ ಸಿದ್ಧಾಂತಿಕೆ ಒಳಗ
ಸಿಕ್ಕದು ಬುಕ್ ಬಾಳದ ನಮ್ಮ ಕಡೆ.
ಬಹಳ ನಾವು ನಾ ಏನ್ ಹೇಳದ, ಧರ್ಮಕ್ಕ ಧಕ್ಕೆ ಬರ್ತಕ್ಕಂತ ವಿಷಯವನ್ನ ಪ್ರತಿಪಾದನೆ ಮಾಡಬೇಡ್ರಿಪ್ಪ ಅಂತಷ್ಟೇ ನಿಮಗ ವಿನಂತಿ ಮಾಡ್ಯದ.
ಹೌದು ಹೌದು ಹೌದು
ಅದಕ್ಕೆ ಯಾಕಂದ್ರೆ ನೀವು ಎಷ್ಟು ಉತ್ತರ ಹೇಳಿರಿ, ಎಷ್ಟು ಮಂದಿ ಹುಡುಕ್ಯಾಡಿರಿ, ನೀವು ಏನ್ ಮಾತಾಡಿರಿ, ನಾವ್ ಎಷ್ಟು ಮಂದಿ ಹುಡುಕ್ಯಾಡಿದೀವು, ನಾವೇನ್ ಮಾತಾಡಿದೀವು, ಆ ವಿಷಯ ಎಲ್ಲ ದೈವಕ್ಕೆ ಕೂಣ ಹಾದ.
ಹೌದು ಹೌದು
ಯಾಕಪ್ಪ ಅಂತಂದ್ರ ನಾವು ಕೇಳಿರ್ತಕ್ಕಂಥ ಎಲ್ಲ ಉತ್ತರ ಪಟ ಪಟ ಆರೇಳು ಉತ್ತರ ಕುಲಕರ್ಣಿ ಅವರು 50 ವರ್ಷ ಸೇವಾ ಮಾಡಿ ಹೇಳ್ಯಾರ ಅಂತೇಳಿ ನಾವೇನ್ ತಾಳಿ ಬಡಿಯೋಂಗ ನೀವೇನು ಉತ್ತರ ಕೊಟ್ಟಿಲ್ಲ.
ಹೌದು ಹೌದು ಹೌದು.
ಒಂದು ಉತ್ತರ ಒಂದು ಅರ್ಧ ಹೇಳಿರಿ, ಬಲ್ಲವ್ರಂಗ ನಮ್ಮ ಸಿರ್ಸಲನ ಹೇಳ್ತಾನೆ. ನಾ ಒಂದೇ ನಿಮ್ ಕಡೆ ವಿನಂತಿ, ಒಂದು ಮಾತಿ ಕೇಳಿ ನಾನು.
ಏನ್ರಿ ಅದು?
ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಭೂತಾಳ ಸಿದ್ಧಗ ಜೋಳಿಗಿಲ್ಲ, ಇದನ್ನು ಒಂದೇ ಸಿದ್ಧ ಮಾಡ್ರಿ, ಇದು ತಪ್ಪು ಸಂದೇಶ ಹೋಗಬಾರ್ದು ಅಂದ ಕಾಲಕ್ಕ ದಾದಾಜಿ ಅವ್ರ ತರ ಅದು ಬುಕ್ ಅದ, ಬುಕ್ಕದಾಗ ದಾದಾಜಿ ಅವರು ಬಹಳ ಬರ್ದಾರು.
ಹೌದು ಹೌದು ಹೌದು
ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಬರ್ದಾರು, ಮಾಳಿಗರಾಯನ ಮಟ್ಟ ಮನಿ ಒಳಗೂ ಬರ್ದಾರು. ದಯವಿಟ್ಟು ನೀವು ಈ ವಿಷಯಗಳನ್ನು ಪ್ರತಿಪಾದನೆ ಮಾಡಬಾರ್ದು ಅಂತೇಳಿ ಇಟ್ಟ ಕೇಳಿ ನೀವು ವಿನಃ ಅದಕ್ಕೆ ಅಲ್ಲಗಳೆಯುವಂತ ಮಾತ ನಾವು ಮಾತಾಡಿರ್ಲಿಲ್ಲ ನಾ.
ಹೌದು. ಆಗಬಾರ್ದು. ಹೌದು ಹೌದು.
ಯಾಕಪ್ಪ ಅಂತಂದ್ರ ನಾವು ಒಂದೇ ಮಾತ ಇವತ್ತು ಕಮಿಟಿಯವರಾಗ್ಲಿ ಯಾರೇ ಆಗ್ಲಿ ತಪ್ಪು ಸಂದೇಶ ಏನ ಅಂತಾರ ಅವ್ರು ನಮ್ ದಾದಾಜಿ ಅವರು.
ಹಾ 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 ಹಾ.
ಅದಕ್ಕೆ ಇದು ಭೂತಾಳ ಸಿದ್ಧಿಗ ಆ ತೊನಿಪ್ಯದ ಜೋಳಿಗಿಲ್ಲ ಅನ್ನೋದು ಇವತ್ತು ನಮ್ಮ ವಾದ.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ, ನೀವು ಪ್ರಶ್ನೆ ಕೇಳಿದಾಗ ನಾವು ಪ್ರಶ್ನೆ ಕೇಳಿವು. ನಾವು ಪ್ರಶ್ನೆ ಕೇಳಾರ್ದೆ ಯಾರಿಗೂ ಪ್ರಶ್ನೆ ಕೇಳುವುದಿಲ್ಲ. ನಾವು ಪುರಾಣಕ್ಕೂ ಹೋಗುವುದಿಲ್ಲ, 18ಕ್ಕೂ ಹೋಗುವುದಿಲ್ಲ. ನೀವು ನಾವು ಹೇಳಿದ್ದು ನೀವು ಹೇಳಿಲ್ಲ, ಬಹಳ ಬೆಳೆದಿರತ್ ನಿಮ್ಮ ಟುಪ್ಪ ನೀವು ಚಪ್ಪಲಿಸ್ಕೊಳ್ಳಾರಕ್ಕ. ನಾವು ಬೇಡ ಅನ್ನೋದಿಲ್ಲ ನಿಮಗ. ನಾವು ನಿಮ್ಮಂತ ಪಣಿಗಳು ಬಹಳ ಮಾಡಿದೀವು, ಇದಕ್ಕಿಂತ ಬಹಳ ಜನ ಕೂಡಿಸಿವು.
ನೀವೇ ಶಾಣೆ ಅಂತ ಹೇಳಿ ಹಿಂಗೇನ್ ಮಾತಾಡ್ಬೇಡ್ರಿ ನಮ್ಮ ಊರಾಗ. ನಾವು ನಮ್ಮ ಊರಿಗೆ ಬಂದಿರಿ ಅಂತ ಹೇಳಿ ಬಹಳ ಕಿಮ್ಮತ್ತು ಮಾಡಿದೀವಿ ನಾವು ಇದಕ್ಕ.
ಇಲ್ಲ ದಾದಾಜಿ ಅವ್ರ,
ನಾವೇನು ಒಂದಿಲ್ಲ. ತಪ್ಪು ಸಂದೇಶ ಹೋಗ್ಬೇಡತ್ತಿಲ್ಲ. ಆ ಬುಕ್ಕಾದೊಳಗಿದ್ದಿದ್ದು ಇಲ್ಲದಾರ್ದು ಹೇಳಿಲ್ಲ.
ದಾದಾಜಿ ಅವ್ರ, ನಮ್ಮದೇನು ನಿಮ್ ಮ್ಯಾಗ ಸಿಟ್ಟಿಲ್ಲ. ನೀವು ಹಿರಿಯರ ಅಂತೇಳಿ ನಿಮ್ ಊರಿಗೆ ಬಂದೆವು 51 ವರ್ಷ. ನಾ ಮೊದಲೇ ಹೇಳಿನಿ, ನೀವು ಎಟ್ಟೆ ಮಾಡುದಲ್ಲ.
ನಾವ್ ಎಷ್ಟರ ಕಾಡ್ಕೊಳಕ ಹಾಡ್ಲಿಕ್ಕೆ ಹಾಡಿವಿ ನಾವು.
ಇವತ್ತು ನಾ ತಪ್ಪಬಹುದು ಕರೆ, ನೀವು ತಪ್ಪೇಡತ್ತೀನಿ. ನಮ್ಮ ಮಟ್ಟ ಮನಿ ಒಳಗೆ ಭೂತಾಳ ಸಿದ್ಧಗೆ ಜೋಳಿಗೆ ಎತ್ತೇಳಿ ನೀವು ಸಿದ್ಧ ಮಾಡ್ರಿ, ನಿಮಗ್ ಕೈ ಮುಗಿದು ಹೋಗ್ತಾನ. ಇವತ್ತು ನಿಮ್ ಬೊಕ್ಕಾನೆ ಬ್ಯಾಡ ನನಗ.
ಹೌದು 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 ಹೌದು.
ಏನ್ ಹೌದು ಹೌದು ಬೇಕಾಗಿಲ್ಲ, ಹಲ್ಲ ಹಲ್ಲ ಅನ್ನೋದು ಬೇಕಾಗಿಲ್ಲ.
ಇಲ್ಲ, ಯಾಕಂದ್ರ ಪ್ರಶ್ನೆ ಬುಕ್ಕದಾಗ 100 ಅದಾವ್ರಿ.
ಬುಕ್ಕಿನ್ಯಾಗ ಬುಕ್ಕಾದಾಗ ಐತಂತಂದ್ರೆ ಮಾತಾಡಿ.
ಬುಕ್ ನೋಡ್ರಿ, ಬುಕ್ಕ ಸುಳ್ಳದಾವ, ಬಹಳ ಸುಳ್ಳದಾವ ಬುಕ್ಕ.
ಹಾ, ಮತ್ ನಿಮ್ಮನ್ನೆಲ್ಲ ಹೇಳಿ ಸುಳ್ಳದಾವು.
ಯಾಕಂದ್ರ ಬುಕ್ಕ ಬಹಳ ಸುಳ್ಳದಾವ ಅಂತಂದ್ರ
ನೀವು ಏನ್ ಹೇಳಿಲ್ಲ, ಎಲ್ಲಾ ಪ್ರಶ್ನೆಗಳ ಸುಳ್ಳದಾವ.
ಸತ್ಯದ ಅಷ್ಟೇ ಮಾಡ್ಕೊಳ್ತೈತಿ.
ನೋಡ್ರಿ, ನಾ ಒಂದ್ ಮಾತು ಹೇಳ್ತೇನೆ ಕೇಳ್ರಿ. ಅಮೋಘ ಸಿದ್ಧಿಗೆ ತೊಣಿಪದ ಜೋಳಿಗಿಲ್ಲ ಅಂತೇಳಿ ನಾ ಅಂದದ.
ನೀವೇನ್ ಹೇಳಿದ್ರೆ ಎಲ್ಲಾ ಪ್ರಶ್ನೆಗಳ ಸುಳ್ಳದ.
ತೊಣಿಪಿ ದಾದಾಜಿ, ತೊಣಿಪಿಲ್ಲ ಜೋಳಿಗೆ ಎತ್ತೇಳಿ ನೀವು ಸಿದ್ಧ ಮಾಡ್ರಿ, ನಾ ಬಿಟ್ಟು ಬಿಡ್ತೇನೆ.
ನೀವು ಬೇಕಾದ ಅನ್ಕೋತ ಹೋಗ್ರಿ, ಬೇಕಾದ ಅನ್ಕೋತ ಹೋಗ್ರಿ, ಬೇಡ ಅನ್ನೋದಿಲ್ಲ ನಾವು ನಿಮಗೆ.
ಇಲ್ಲಿವರೆಗೆ ಸರ
ನಾವೇನು ಬೇಡ ಅನ್ನೋದಿಲ್ಲ. ಹಾ,
ಈಗ.
ನಿಮ್ಮದ ಖರೆ ಅಂತ ಮಾತಾಡಬೇಡ್ರಿ ಯಾವಾಗೂ.
ಬುಕ್ಕಾದೊಳಗೆ ಪ್ರಶ್ನೆ ಕೇಳಿದವ್ರು ನೀವು, ಏನ್ ನಾವು ಮೊದಲ ಕಮಿಟಿ ಅವ್ರ ಕಮಿಟಿ ಅವ್ರು ಹೇಳ.
ಅಣ್ಣ, ಕಮಿಟಿ ಅವ್ರು ಹೇಳಿದಾಗ ಕೇಳಬರಕ ಯಾವ ಪ್ರಶ್ನೆ ಕೇಳಬೇಕು, ಯಾವುದು ಕೇಳಬಾರ್ದು. ಸಿದ್ಧಾರ್ಥಿಗೆ ಒಳಗ ಸಿಸಲಣ್ಣ ಬಹಳ ತಿಳ್ಕೊಂಡವ್ರದ್ರಿ. ಯಾವುದು ಕೇಳಬೇಕು, ಯಾವುದು ಕೇಳಬಾರ್ದು ಇಷ್ಟೇ ಹೇಳತ್ತಣ್ಣ. ನಿಮ್ ಮ್ಯಾಗ ಏನ್ ಸಿಟ್ಟಿಲ್ಲ, ಇರ್ಲಿ. ಏನೋ ಸತ್ಯ ಸಿದ್ಧರು ಸಿದ್ಧಾರ್ಥಿಗೆ ಸೇವಾ ಮಾಡೋದ್ರೊಳಗ ಎಲವಿಲ್ಲದ ನಾಲಿಗೆ ಎಡವುದು ಸಹಜ ಅಂತೇಳಿ ಬಲ್ಲವ್ರು ಹೇಳ್ಯಾರಲ್ಲ.
ಹೌದು.
ಇಲ್ಲಿವರೆಗೆ ಬಹಳ ಚಂದ ಕಾರ್ಯಕ್ರಮ ಸಾಗಿ ಬಂದದ.
Hello hello.
ಇನ್ನು ಎಲ್ಲರೂ ಕುಡ್ಕೊಂಡು ಮಂಗಳಾರತಿ ಮಾಡಿ.